Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 24. ಇಂದಿನ ಸಂಚಿಕೆಯಲ್ಲಿ ಶ್ರವಂತ್ಗೆ ಚಂದನಾಳ ಮೇಲೆ ಒಂಥರ ಅಟ್ರಾಕ್ಷನ್ ಇರುತ್ತೆ. ಅದಕ್ಕೆ ತಕ್ಕಂತೆ ಅವಳ ಜೊತೆಯಲ್ಲಿ ಡ್ಯೂಯೆಟ್ ಸಾಂಗ್ ಹಾಡು ಸಿಗುತ್ತೆ. ಇದನ್ನೇ ಬಳಸ್ಕೊಂಡು ಅವನು ಇವಳ ಬಗ್ಗೆ ಕೇಳ್ತಾನೆ. ಅದಕ್ಕೆ ಕೋಪದಿಂದ ಏನು ಕೆಲಸಕ್ಕೆ ಬಂದಿದ್ದೀವೋ ಅದನ್ನು ಮಾಡಿದ್ರೆ ಸಾಕು ಎನ್ನುವ ಹಾಗೆ ಕೋಪದಿಂದ ಹೇಳ್ತಾಳೆ ಹುಡುಗಿ. ಮುಂದೆ ಅವಳ ಮಾತನ್ನು ಕೇಳಿ ಶ್ರವಂತ್ಗೆ ಯಾಕೋ ಇದು ಸರಿಯಾದ ಸಮಯವಲ್ಲ ಎಂದುಕೊಂಡು ಸುಮ್ಮನಾಗ್ತಾನೆ. ಇಬ್ಬರೂ ಒಟ್ಟಿಗೆ ಪ್ರಾಕ್ಟೀಸ್ ಮಾಡ್ತಾರೆ. ಅವಳ ಹಾರ್ಡ್ ವರ್ಕ್ ನೋಡಿ ಶ್ರವಂತ್ ಕೂಡ ಅವಳನ್ನು ಮೆಚ್ಕೊಳ್ತಾನೆ. ಯಾಕೋ ಬೇಡ ಅನ್ನ ಹುಡುಗಿರೇ ನಮ್ಮಂಥವರ ಮನಸ್ಸನ್ನು ಕದ್ದು ಬಿಡ್ತಾರೆ ಅಂದುಕೊಳ್ತಾನೆ. ಅವಳೆಂದೂ ಅವನ ಹತ್ರ ಸಲಿಗೆಯಿಂದ ಇರುವುದೇ ಇಲ್ಲ. ತನ್ನ ಮನೆಯಲ್ಲಿ ತುಂಬ ಮಾತಾಡೋ ಹುಡುಗಿ ಇಲ್ಲಿ ಮೌನಿಯಾಗಿದ್ದಳು. ಅಲ್ಲಿ ಕೆಲವರು ಗಮನಿಸದಿದ್ದದ್ದು ಅವಳಿಗೆ ಮದುವೆ ಆಗಿದೆ ಎನ್ನುವುದನ್ನು. ಎಂದು ಅವಳು ಯಾರ ಬಳಿಯಲ್ಲೂ ತನ್ನ ಬಗ್ಗೆ ಶೇರ್ ಮಾಡಿಕೊಂಡಿರಲಿಲ್ಲ. ಯಾವಾಗಲೂ ಅವಳು ಶೂ ಹಾಕುತ್ತಿದ್ದರಿಂದ ಅಲ್ಲಿ ಯಾರಿಗೂ ಗೊತ್ತಾಗಲಿಲ್ಲ ಅವಳ ಕಾಲಲ್ಲಿರುವ ಕಾಲುಂಗುರ. ಅವಳು ಹಾಗಿರುವುದಕ್ಕೆ ಕಾರಣ ಅವಳಿಗೆ ಜಾಸ್ತಿ ಕೋಲ್ಡ್ ಆಗ್ತಿತ್ತು. ಅಲ್ಲಿಯ ವಾತಾವರಣ ಶೀತವಿರುತ್ತೆ. ಎಲ್ಲಿ ಕೋಲ್ಡ್ ಆಗಿ ಹೆಲ್ತ್ ಹಾಳಾದರೆ ಮತ್ತೆ ತೊಂದರೆ ಆಗುತ್ತೆ ಎಂದು ತುಂಬ ಕೇರ್ ತಗೊಳ್ತಾಳೆ ತನ್ನ ಆರೋಗ್ಯದ ಬಗ್ಗೆ. ಆದರೆ ಅದೇ ಮುಂದೆ ಅವಳಿಗೆ ಸಮಸ್ಯೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಹುಡುಗಿಗೆ. ಸೈನಿಕ ಫಿಲಿಮ್ ಸಾಂಗಿಂದ ಹೋ ಚಿನ್ನ ಚಿನ್ನ ಎನ್ನುವ ಸಾಂಗ್ ಸಿಕ್ಕಿರುತ್ತೆ. ಅವಳು ತುಂಬ ತುಂಬ ಚೆನ್ನಾಗಿ ಹಾಡಲು ಪ್ರಾಕ್ಟೀಸ್ ಮಾಡ್ತಿರ್ತಾಳೆ. ಅದರಲ್ಲಿ ಬರುವ ಕೆಲವೊಂದು ರೊಮ್ಯಾಂಟಿಕ್ ವರ್ಡ್ ಕೇಳಿ ಶ್ರವಂತ್ ತುಂಬ ಖುಷಿಯಿಂದಾನೇ ಪ್ರಾಕ್ಟೀಸ್ ಮಾಡ್ತಾನೆ. ಅವಳ ಜೊತೆ ಸ್ಟೇಜ್ ಮೇಲೆ ಶ್ರವಂತು ಬಂದಿದ್ದು ನೋಡಿ ವಿಕಾಸ್ಗಂತೂ ಹೊಟ್ಟೆಯಲ್ಲಿ ಖಾರದ ಪುಡಿ ಸುರಿದ ಹಾಗಾಗುತ್ತೆ. ಹಾಡು ಶುರು ಮಾಡಿದ್ಲು. ಅದರಲ್ಲಿ ಶ್ರವಂತ್ ಹಾಡುವ ಟೈಮ್ ಬಂದಾಗ ಅವನು ತುಂಬ ಇನ್ವಾಲ್ವ್ ಆಗಿ ಹಾಡ್ತಾನೆ. ಅದನ್ನು ನೋಡಿ ವಿಕಾಸ್ಗಂತೂ ಸಿಕ್ಕಿದ್ರೆ ಅವನನ್ನು ಹೊಡೆದು ಬಿಡುವಷ್ಟು ಕೋಪ ಇರುತ್ತೆ. ಅವನಂತೂ ನಗುತ್ತಾ ಆಗಾಗ ಚಂದ ಮುಖ ನೋಡಿಕೊಂಡು ಹಾಡುವುದನ್ನು ನೋಡಿ ಕೆಲವೊಂದು ಲೈನು ನೆನಪಿಟ್ಟುಕೊಳ್ತಾನೆ ವಿಕಾಸ್. ಒಮ್ಮೊಮ್ಮೆ ಹೀಗೆ ನಮಗಿಷ್ಟವಾದವರು ನಮಗಿಂತ ಬೇರೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವರ ಮೇಲಿರುವ ಪ್ರೀತಿ ಪೊಸೆಸಿವ್ನೆಸ್ ಆಗಿ ಬದಲಾಗುತ್ತೆ. ಕೆಲವೊಮ್ಮೆ ನೋಡಿದವ್ರಿಗೆ ಅದು ಸರಿ ಅನಿಸಲ್ಲ, ಒಳ್ಳೆ ರೀತಿಯಲ್ಲಿ ನೋಡಿದ್ರೆ ಅವರು ನಮ್ಮ ಮೇಲಿಟ್ಟಿರೋ ಪ್ರೀತಿ ತಿಳಿಯುತ್ತೆ. ಎಂದಿನಂತೆ ವಿಕಾಸ್ ತನ್ನವಳನ್ನು ಟಿವಿನಲ್ಲಿ ನೋಡಿ ಖುಷಿ ಆಗ್ತಾನೆ. ಹಾಗೆ ಮಲಗಿ ಅವಳು ಹಾಡಿದ ಹಾಡಿನಲ್ಲಿದ್ದ ಕೆಲವು ರೊಮ್ಯಾಂಟಿಕ್ ಲೈನ್ಗಳನ್ನು ನೆನಪಿಸ್ಕೊಳ್ತಾನೆ.
ಅಂಜುರದ ತುಟಿಗೊಂದು ಚುಂಬನದ ಕತೆ ಹೇಳಿ ಕೊಡಲೆ ಒಳ ಬರಲೆ, ಅಂಜದೇನೆ ನಿಲ್ಲಬೇಕು, ರೆಪ್ಪೆ ಮುಚ್ಚಿ ಕೇಳಬೇಕು ತುಟಿಯ ಎದುರಲ್ಲೇ ಎಂದು ಆ ಹಾಡಿನ ಕೆಲವು ಲೈನ್ಗಳನ್ನು ಕೇಳಿಕೊಂಡು, ಈ ಗೂಬೆ ನನ್ನ ಮಗನಿಗೆ ನನ್ನ ಹೆಂಡತಿ ಜೊತೆ ಇಂಥ ಹಾಡು ಬೇರೆ, ನನಗೆ ಕಾಂಪಿಟೇಟರ್ ಆಗ್ತಿದ್ದಾನ ಹೇಗೆ? ಆಹಾ, ಹಲ್ ಬಿಟ್ಕೊಂಡು ಅವಳನ್ನು ನೋಡ್ಕೊಂಡು ಬೇರೆ ಹೇಳ್ತಾನೆ ಗುಬ್ಬಾಲ್ಡ ಅಂತ ಬೈಕೊಂಡು ಮುಂದೆ ಚಂದು ಹಾಡುವುದನ್ನು ಕೇಳ್ತಾನೆ. ವಾರಿ ವಾರಿ ನಾಚುಕಯ್ಯ, ನೀನು ಬಾರಿ ತುಂಡನಯ್ಯ, ಗೊತ್ತು ನಿನ್ನ ವರಸೆ, ಚರಿಪೇಟೆ ದೊರೆ ನಿನ್ನ ಉರಿ ಮೀಸೆ ಆಟವೆಲ್ಲ ನಡೆಯೋ ಮಾತು ಕನಸೆ ಎಂದು ಅವಳು ಹೇಳುವುದನ್ನು ತನಗೆನ್ನುವ ರೀತಿ ನಗುತ್ತಾ, ರಿಯಲಿ ನಾನು ನಿನಗೆ ಫಿದಾ ಆಗ್ಬಿಟ್ಟೆ ಕಣೆ ಹುಡುಗಿ, ನೀನು ಈ ಥರ ರೊಮ್ಯಾಂಟಿಕ್ ಆಗಿ ನನ್ನ ಮುಂದೆ ಹಾಡು ಹಾಡಬೇಕು, ರಿಯಲಿ ಏನು ಮಾಡ್ತೀನೋ ಗೊತ್ತಿಲ್ಲ ಕಣೆ, ಯಾಕೋ ತುಂಬ ತಲೆ ಕೆಡಿಸ್ತಿದ್ಯಾ ಕುಳ್ಳಿ ಅಂತ ಆ ಫೋಟೋಗೆ ಮುತ್ತು ಕೊಟ್ಟು, ನೆಕ್ಸ್ಟ್ ಟೈಮ್ ನೀನು ಹಾಡೋದನ್ನು ಲೈವ್ ನೋಡ್ತೀನಿ ಕಣೆ ಹುಡುಗಿ, ವೈಟ್ ಆ್ಯಂಡ್ ವಾಚ್ ಅಂದ. ಮುಖದಲ್ಲಿ ಕಂಡ ಖುಷಿ ನೋಡಿ ಚಂದು ಕಾಲ್ ಮಾಡಿದ್ದಾಳ ಎಂದು ಯೋಚಿಸುತ್ತಾ ಚಂದನಿಗೆ ಕಾಲ್ ಮಾಡ್ತಾರೆ. ಚಂದುಗೆ ತುಂಬ ಬೇಜಾರಾಗಿತ್ತು, ಬಟ್ ಯಾಕೆ ಅನ್ನೋ ಉತ್ತರ ಇಲ್ಲ. ಅದೇ ಸಮಯಕ್ಕೆ ದೇವಕಿಯವರ ಕಾಲ್ನಲ್ಲಿ ರಿಸೀವ್ ಮಾಡಿ ಮಾತಾಡಿದಳು. ಅವರು ಹೇಗಿದ್ಯಾ ಮಗಳೇ ಅಂದರು. ಚಂದು, ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀವು ಹೇಗಿದ್ದೀರಾ, ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ ಎಂದಳು. ಆಗ ತಿಳಿಯಿತು ಚಂದು ಕಾಲ್ ಮಾಡಿಲ್ಲ ಅಂತ. ನಗುತ್ತಾ, ನಿನ್ನ ಗಂಡ ಎಲ್ಲರೂ ಚೆನ್ನಾಗಿದ್ದಾರೆ ಎಂದು ಹೇಳಿದ್ರು. ಇಂಡೈರೆಕ್ಟಾಗಿ ದೇವಕಿಯವರು ವಿಕಾಸ್ ಬಗ್ಗೆ ಕೇಳ್ತಿದ್ದಾಳೆ ಎಂದು ತಿಳಿದು ಚಂದುಗೆ ಅತ್ತೆ ನನ್ನ ಕಾಲು ಎಳೀತಿದ್ದಾರೆ ಅಂತ ಗೊತ್ತಾಯಿತು. ಅದಕ್ಕೆ ಅವಳು, ಅಮ್ಮ ನಿಮ್ಮ ಮಗ ಇಲ್ಲಿಗೆ ಬಂದಿದ್ರು ಸ್ವಲ್ಪ ದಿನದ ಹಿಂದೆ, ಆದರೆ ನಾನು ಮಾತಾಡಿಸ್ಲಿಲ್ಲ ಅವ್ರನ್ನ ಎಂದಳು. ಆಗ ದೇವಕಿಯವರು, ಎಲ್ಲ ಕಳ್ ನನ್ನ ಮಗನೇ, ಇದು ಬೇರೆ ಮಾಡಿದ್ಯಾ, ಸರ್ಕಸ್ ಮಾಡು ಮಾಡು ನೀನಿನ್ನೂ ಸ್ವಲ್ಪ ದಿನ ಅಂತ ಮನದಲ್ಲೇ ನಗುತ್ತಾ, ಸರಿ ಚೆನ್ನಾಗಿ ಹಾಡಬೇಕು ಎಂದು ಕೆಲವು ಸಮಯ ಮಾತಾಡಿ ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ರಾಹುಲ್ಗೆ ಕಾಲ್ ಮಾಡಿ, ಮಗ ನಾನು ನಿನಗೆ ಪಾರ್ಟಿ ಕೊಡಿಸ್ತೀನಿ ಬಾ ಮಗ ಎಂದು ಕರೆದುಕೊಂಡು ಒಂದು ಹೋಟೆಲ್ನಲ್ಲಿ ಕೂತು ಮಾತಾಡಲು ಶುರು ಮಾಡ್ತಾನೆ. ಆಗ ಅಚಾನಕ್ಕಾಗಿ ಅಳಿಯ ಲವರ್ ಕಣ್ಣಿಗೆ ಬೀಳ್ತಾಳೆ. ವಿಕಾಸ್ ಹೀಗೆ ಸಡನ್ ಆಗಿ ತನ್ನ ಮಾಜಿ ಪ್ರೇಯಸಿನ ನೋಡಿದ್ರು ಅವನಿಗೆ ಇವತ್ತು ಕೋಪ ಬರಲಿಲ್ಲ, ಬದಲಿಗೆ thanks ಹೇಳ್ಕೊಂಡ. ರಾಹುಲ್ ಅವಳು ಬಂದಿದ್ದನ್ನು ನೋಡಿದ್ರಿಂದ ಹೋಗೋಣ ಬಾರೋ ಎಂದ. ಅದಕ್ಕೆ ವಿಕಾಸ್, ನಾವ್ಯಾಕೋ ಹೋಗಬೇಕು, ಇಲ್ಲೇ ಇರು ಅಂತ ಅವನಿಗೆ ಇಷ್ಟ ಆಗಿರೋ ಸ್ವೀಟ್ ಆರ್ಡರ್ ಮಾಡಿ ತಿನ್ನುತ್ತಾ ಅವನ ಹಳೆಯ ಲವರ್ ಕಡೆನೂ ನೋಡದೆ ನಗುತ್ತಲೇ, ರಾಹುಲ್ ನೀನು TV show ನೋಡ್ದ, ನೆಕ್ಸ್ಟ್ ಟೈಮ್ ಹೇಗಾದರೂ ಮಾಡಿ ನಾನು ಫ್ರೀ ಮಾಡಿಕೊಂಡು ಅಲ್ಲಿಗೆ ಹೋಗಬೇಕು ಕಣೋ ಎಂದು ಹೇಳ್ತಾನೆ. ಅದನ್ನು ನೋಡಿದ ರಾಹುಲ್ಗೆ ಆಶ್ಚರ್ಯ. ಯಾಕಂದರೆ ಮೊದಲೆಲ್ಲ ತನ್ನ ಹಳೆಯ ಪ್ರೇಯಸಿಯನ್ನು ನೋಡಿದ ತಕ್ಷಣ ಕೋಪದಿಂದ ಅವನನ್ನೇ ಅವನು ಕಂಟ್ರೋಲ್ ಮಾಡ್ಕೊಳ್ತಿರ್ಲಿಲ್ಲ. ಇವಾಗ ನೋಡಿದ್ರೆ ಅವಳ ಮೇಲೆ ಕೋಪ ಮಾಡ್ಕೊಳ್ಳದೆ ನೋಡಿದ್ರು ನೋಡ್ದ ಹಾಗೆ ಇದ್ದು ಚಂದನ ಬಗ್ಗೆ ಮಾತಾಡುತ್ತಿದ್ದನ್ನು ನೋಡಿ ರಾಹುಲ್ಗಂತೂ ಆಶ್ಚರ್ಯದ ಜೊತೆಗೆ ಸಂತೋಷ ಕೂಡ ಆಗಿತ್ತು. ವಿಕಾಸ್ ಹಾಗೆ ಹೀಗೆ ಎಂದು ಕೆಲವು ಮಾತಾಡಿ ಹೋಗ್ತಾನೆ. ರಾಹುಲ್ ಅಂತೂ ಇವತ್ತು ತುಂಬ ಖುಷಿ ಆಯಿತು ಮಗ, ನೀನು ನಿಜವಾಗ್ಲೂ ಚಂದು ನಾನು ಲವ್ ಮಾಡ್ತಿದ್ಯಾ ಎಂದುಕೊಂಡು ಒಳ್ಳೆ ಬದಲಾವಣೆ ಎಂದುಕೊಂಡು ಅದೇ ಖುಷಿಗೆ ಸ್ವೀಟ್ ಬಾಕ್ಸ್ ತಗೊಂಡು ಹೋಗ್ತಾನೆ ರಕ್ಷಾಗೆ. ವಿಕಾಸ್ ಮನೆಗೆ ಬರುವಾಗ ಕಾರ್ನಲ್ಲಿ ಅವಳು ಹಾಡಿದ ಹಾಡಿನ ತುಣುಕು ಹಾಕುತ್ತಾ ಅವಳ ನೆನಪಲ್ಲಿ ಈ ಸಲ ಹಬ್ಬಕ್ಕೆ ನೀನು ಬರ್ತೀಯಾ ಚಂದು ಎಂದು ನಗುತ್ತಾ ಹೋಗುವಾಗ ಅವನಿಗೆ ಸಡನ್ ಆಗಿ ಅವನ ಕಾರಿಗೆ ಅಡ್ಡ ಒಂದು ಕಾರ್ ಬಂದಿತು. ಅದನ್ನು ನೋಡಿದ ವಿಕಾಸ್ ಗಾಬರಿಯಲ್ಲಿ ಸಡನ್ ಬ್ರೇಕ್ ಹಾಕಿದ್ರಿಂದ ಅವನಿಗೆ ಏನೂ ಆಗಲ್ಲ, ಯಾರು ಎಂದು ಹಿಡಿದು ಬಂದು ಬೈಬೇಕು ಎಂದು ನೋಡಿದ್ರೆ ಆ ಕಾರ್ನಲ್ಲಿ ಇದ್ದವರು ಕೆಳಗಿಳಿದು ಬರ್ತಾರೆ ಕೆಲವು ಹುಡುಗರು. ಅವರಲ್ಲಿ ಒಬ್ಬ ವಿಕಾಸ್ ಹತ್ರ ಬಂದು ಕೋಪದಿಂದ ಕೈ ಎತ್ತದ. ವಿಕಾಸ್ ತಕ್ಷಣ ಅವನ ಕೈ ಹಿಡಿದು ಬೆನ್ನಿನ ಹಿಂದಕ್ಕೆ ತಿರುಗಿಸ್ದ. ಅವನು ಲೋ ಬಿಡೋ, ಮುರ್ತೋಗುತ್ತೆ ನನ್ನ ಕೈ ಎಂದು ಅರ್ಚುತ್ತಿದ್ರು. ಮಗನೇ, ನಾನೇನೋ ಖುಷಿನಲ್ಲಿ ಬರ್ತಿದ್ರೆ ನಿಂದೇನೋ ಅಂತ ಬೈಯೋಕೆ ಸ್ಟಾರ್ಟ್ ಮಾಡ್ದ ವಿಕಾಸ್. ಆ ಎದುರಿಗಿದ್ದವ ಕೈ ನೋವಲ್ಲಿ ಬಿಡೋ ಎಂದು ಕೇಳಿಕೊಂಡ ಮೇಲೆ ಅವನ್ನ ಬಿಟ್ಟ ವಿಕಾಸ್. ವಿಕಾಸ್ ಫ್ರೆಂಡ್ ರಾಜ್, ಅವನು ಕ್ಲಾಸ್ಮೇಟು, ತುಂಬ ದಿನದ ಮೇಲೆ ಮೀಟ್ ಮಾಡಿದ್ದ. ಅವನಿದ್ದಿದ್ದು ಮುಂಬೈನಲ್ಲಿ. ಆಗಾಗ ಅವನು ಇಲ್ಲಿಗೆ ಬಂದಾಗ ವಿಕಾಸ್ ಮತ್ತವರ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡ್ತಿದ್ದ. ವಿಕಾಸ್ ಮದುವೆ ಬಂದಿರಲಿಲ್ಲ. ಇಲ್ಲಿಗೆ ಬಂದಾಗ ಇವನು ಹೋಟೆಲ್ನಿಂದ ಹೊರಗೆ ಬಂದಿದ್ದ ನೋಡಿ ಫಾಲೋ ಮಾಡಿ ಬಂದಿರ್ತಾನೆ. ರಾಜ್ ಭುಜದ ಮೇಲೆ ಒಂದು ಹೊಡೆತ ಹೊಡೆದ ವಿಕಾಸ್ ನಗುತ್ತಾ ಎಲ್ಲರನ್ನು ಮಾತಾಡಿಸಿ ಒಂದಿನ ಡಿನ್ನರ್ಗೆ ಇನ್ವೈಟ್ ಮಾಡ್ತಾನೆ. ಅದಕ್ಕೆ ಅವರು ಈಗಾಗಲ್ಲ, ಮತ್ತೆ ಯಾವಾಗಲಾದ್ರೂ ಬರ್ತೀವಿ ಎಂದು ಹೇಳಿ ಹೋಗ್ತಾರೆ. ಈ ಕಡೆ ಶ್ರವಂತ್ ಚಂದನ ಜೊತೆಯಲ್ಲಿ ಕಳೆದ ಕ್ಷಣಗಳನ್ನು ನೆನೆದು ಯಾಕೋ ಅವಳ ಮೇಲೆ ಬೇರೆ ಥರ ಫೀಲ್ ಆಗ್ತಿದೆಯಲ್ಲ ಎಂದು ಯೋಚಿಸ್ತಾನೆ. ಅವನಿಗೆ ಗೊತ್ತಿಲ್ಲದೆ ಹುಡುಗಿ ಮೇಲೆ ಮನಸ್ಸಿನಲ್ಲಿ ಸ್ನೇಹಕ್ಕೆ ಮೀರಿದ ಬಂಧವನ್ನು ಬಯಸುತ್ತಿದ್ದ. ಇಲ್ಲಿ ಚಂದನ ಇನ್ನೊಂದು ಥರ ನೋವು ಅನುಭವಿಸ್ತಿದ್ದಾಳೆ. ಮನಸ್ಸಲ್ಲಿ ವಿಕಾಸ್ಗೆ ಒಂದು ಸ್ಥಾನ ಕೊಟ್ಟಿರ್ತಾಳೆ. ಅದಕ್ಕಾಗಿ ಅವನ ಸಲುಗೆಯಿಂದ, ಅವನ ಮಾತಿಂದ ಅವಳ ಮನಸ್ಸು ಅವಳಿಗೆ ಗೊತ್ತಿಲ್ಲದೆ ಪ್ರೀತಿಸಲು ಶುರು ಮಾಡಿರುತ್ತೆ. ಅವನಿಂದ ದೂರ ಆದ ದಿನದಿಂದ ಅವಳಿಗೆ ಗೊತ್ತಿಲ್ಲದೆ ವಿಕಾಸ್ ಮಾತು ಅವನ ತರಲೆ ಬೇಡವೆಂದರೂ ನೆನಪಿಗೆ ಬರ್ತಿತ್ತು. ಅದಕ್ಕೆ ಅವನ ಜೊತೆ ಮಾತಾಡಿದ್ರೆ ಎಲ್ಲಿ ನನ್ನ ಮನಸ್ಸು ಕರಗುತ್ತೋ ಎಂದು ಅವನಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಳು. ಅವಳಿಗೇನು ಗೊತ್ತು ನೆಕ್ಸ್ಟ್ ಅವನ ಮುಂದೆ ತಾನು ನಿಲ್ಲಬೇಕು ಎಂದು. ವಿಕಾಸ್ ಆಗಲೇ ಅದರ ಪ್ರಿಪ್ರೇಷನ್ ನಡೆಸುತ್ತಿರ್ತಾನೆ. ನೆಕ್ಸ್ಟ್ ಬರುವ ಸುತ್ತಿನ ರೌಂಡ್ ಫ್ಯಾಮಿಲಿ ರೌಂಡ್ ಸಿಂಗಿಂಗ್ ಮತ್ತು ಹಬ್ಬದ ಸ್ಪೆಷಲ್ ಆಗಿ ಅದು ಎರಡು ಒಂದೇ ವಾರದಲ್ಲಿ ಮುಂಚೆನೇ ಶೂಟ್ ಮಾಡ್ತಿರ್ತಾರೆ.
ವಿಕಾಸ್ ಚೇತನ್ಗೆ ಹೇಳಿ ಅವರ ಮದುವೆ ಫೋಟೋಗಳನ್ನು ಎಲ್ಲರೂ ಮಾಡಿಸಲು ಹೇಳ್ತಾನೆ. ಕೆಲವು ಫೋಟೋಗಳನ್ನು ಇವನೇ ಸೆಲೆಕ್ಟ್ ಮಾಡಿ.
ಚಂದನ ಈ ರೌಂಡ್ ಫ್ಯಾಮಿಲಿ ರೌಂಡ್ ಇದ್ದದ್ರಿಂದ ಚೇತನ್ನ ಬರ ಹೇಳಿರ್ತಾಳೆ. ಆದರೆ ಅಲ್ಲಿ ಬರೋದು ವಿಕಾಸ್. ತನ್ನ ಹೆಂಡತಿ ನೋಡೋಕ್ಕೆ ತುಂಬ ಸರ್ಕಸ್ ಮಾಡಿ ಬಂದಿರ್ತಾನೆ. ಅವನನ್ನು ಪ್ರಾಕ್ಟೀಸ್ ರೂಮ್ನಲ್ಲಿ ನೋಡಿದ್ದೇ ತಡ, ಹುಡುಗಿಗೆ ಅಳು ತಡೆಯಲಾಗಲಿಲ್ಲ. ಖುಷಿಗೋ ಇಲ್ಲ ದುಃಖಕ್ಕೋ ಗೊತ್ತಾಗದೆ ಕಣ್ಣಿಂದ ನೀರಿನ ಹನಿ ಜಾರಿತು. ಅವನೆಲ್ಲಿ ನೋಡ್ತಾನೋ ಎಂದು ತಕ್ಷಣ ಚಂದನ ಅವನಿಗೆ ಬೆನ್ನಾಕೆ ನಿಂತಳು. ಅವನಿಗೆ ಅವಳ ಮುಖ ಕಾಣದ ಹಾಗೆ. ಮೆಂಟರ್ಸ್ ಬಂದು ಅವರಿಗೆ ಸಿಂಗಿಂಗ್ಗಳನ್ನು ಚೂಸ್ ಮಾಡಿ ಕೊಡ್ತಾರೆ. ಅದರಲ್ಲಿ ನಮ್ಮ ಹುಡುಗಿಗೆ ತಕ್ಕನಾದ ಹಾಡೇ ಸಿಗುತ್ತೆ, ಕಾಣಿಯಾಗಿರುವೆ ನಾನು ಎಂದು ವಿಕಾಸ್ಗಂದು ಹೇಳಲಾಗದ ಸಂತೋಷ. ಇಷ್ಟು ದಿನ ಮಿಸ್ ಮಾಡಿಕೊಂಡಿದ್ದಕ್ಕೆ ಅವಳ ಕೈ ಹಿಡಿದು ಯಾರೂ ಇಲ್ಲದ ಜಾಗಕ್ಕೆ ಕರೆದುಕೊಂಡು ಹೋಗಿ ಏನು ಮಾತಾಡದೆ ಅವಳನ್ನು ಮನಸಾರೆ ತಪ್ಪಿ ಮನಸ್ಸಿನ ನೋವು ಕಡಿಮೆ ಆಗುವವರೆಗೂ ಕಣ್ಣೀರನ್ನು ಹರಿಯಲು ಬಿಟ್ಟಿದ್ದ. ಅವಳು ಏನು ಹೊರತಾಗಿರಲಿಲ್ಲ. ಅವಳು ಕೋಪ ಮರೆತು ಹೇಗಾಗಿದ್ದಾರೆ, ಊಟ ಸರಿಯಾಗಿ ಮಾಡ್ತಿಲ್ಲ ಅನಿಸುತ್ತೆ, ತುಂಬ ಕೆಲಸ ಇರಬೇಕು ಎಂದು ನನ್ನ ಮನದಲ್ಲೇ ಅವನಿರುವ ರೀತಿಯ ನೋಡಿ ನೊಂದುಕೊಂಡ್ಳು. ವಿಕಾಸ್ ಸ್ವಲ್ಪ ಸಮಯ ಕಳೆದ ಮೇಲೆ ನಿಧಾನಕ್ಕೆ ತನ್ನ ಕಣ್ಣು ಒರೆಸ್ಕೊಂಡು ಅವಳನ್ನು ಬಿಟ್ಟು ಚಂದು ಎಂದ ತುಂಬ ಪ್ರೀತಿಯಿಂದ. ಅವನು ಹಾಗೆ ಕರೆದಿದ್ದೇ ತಡ, ಚಂದನ ಕಣ್ಣಿಂದ ನೀರು ಹರಿದಿತು. ಅವಳು ಎಷ್ಟೇ ತಡೆಯಲು ಪ್ರಯತ್ನ ಮಾಡಿದರೂ ಆಗಲಿಲ್ಲ. ಅವನ ಮುಖವನ್ನು ನೋಡಲಾಗದೆ ಮುಖ ತಿರುಗಿಸಿ ನಿಂತಳು. ಅವನು ಇನ್ನೂ ಕೋಪ ಹೋಗಿಲ್ಲ ಅನಿಸುತ್ತೆ, ಇನ್ನೂ ಬೇಜಾರಿನಲ್ಲಿ ಇದ್ದಾಳೆ ಎಂದುಕೊಂಡು ಅವಳಿಗೆ ಸಾರಿ ಚಂದು ಎಂದು ತುಂಬ ಭಾರವಾದ ಧ್ವನಿಯಲ್ಲಿ ಹೇಳ್ದ. ಅವಳಿಗೆ ಅಲ್ಲಿರಲು ಆಗದೆ ತಮಗೆ ಕೊಟ್ಟಿದ್ದ ರೂಮ್ಗೋಗಿ ಕಣ್ಣು ಮುಚ್ಚಿ ಮಂಡಿಗೆ ಮುಖವಿಟ್ಟು ಅಳಲು ಶುರು ಮಾಡಿದ್ಲು. ಯಾಕೆ ಬಂದ್ರಿ? ಹೀಗೋ ನಾನು ಎಲ್ಲ ಮರಿಬೇಕು ಅಂತ ನಿರ್ಧಾರ ಮಾಡಿ ದೂರ ಬಂದಿದ್ದೆ ತಾನೆ, ಯಾಕೆ ನನಗೆ ಇಷ್ಟು ಹಿಂಸೆ ಕೊಡ್ತೀರಾ ಅಂತ ತನಗೆ ತಾನೇ ಹೇಳ್ಕೊಂಡು ಬಿಕ್ಕುತ್ತಾ ಅಳಲು ಶುರು ಮಾಡಿದ್ಲು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.